ಇವತ್ತಿನಿಂದ ಚರ್ಚೆ ಆಗೋದು ಮಾಡೋದು ಅಂತೇಳಿ ನಿರ್ಣಯಿಸಿದೆ. ಇವತ್ತಿನಿಂದ ಚರ್ಚೆ ಪ್ರಾರಂಭ ಆಗ್ತವು. ಉತ್ತರ ಕರ್ನಾಟಕದ ಬಗ್ಗೆ ವಿಶೇಷ ಗಮನ ಹಾಗೂ ಒತ್ತು ಕೊಟ್ಟು ಕಾರ್ಯಕ್ರಮಗಳನ್ನು ಏನು ಮಾಡಬೇಕು ಅನ್ನೋದು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀವಿ, ಚಿಂತನೆ ಮಾಡ್ತಾ ಇದ್ದೀವಿ. ಇವತ್ತು ಪರಿಣಾಮಕಾರಿಯಾಗಿ ಚರ್ಚೆ ಆಗಲಿ ಅಂತೇಳಿ ಹಾರೈಸ್ತೀವಿ.
ಅಲ್ಲ, ಕಳೆದ ಬಾರಿ ಉತ್ತರ ಕರ್ನಾಟಕದ ಬಗ್ಗೆ ಕೊಟ್ಟಂತ ಭರವಸೆಗಳನ್ನ ಸರ್ಕಾರ ಇದುವರೆಗೆ ಈಡೇರಿಸಿಲ್ಲ ಅಂತ ವಿರೋಧ ಪಕ್ಷದವರು ಆರೋಪ ಮಾಡ್ತಾರೆ.
ಯಾವ ಅವನು ಈಡೇರಿಸಿಲ್ಲ ಅವನ್ನ ಅವ್ರು ಎತ್ತಿ ತೋರಿಸಲಿ, ಅದಕ್ಕೇನು ಉತ್ತರ ಹೇಳಬೇಕು ಅಥವಾ ಅವುಗಳಿಗೆ ಏನು ಕಾರ್ಯಕ್ರಮ ರೂಪಿಸ್ಬೇಕು. ಉತ್ತರ ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ಅನ್ಯಾಯ ಇದು ಮೊದಲಿಂದನೂ 2000 ಇಸ್ವಿಯೊಳಗೆ, ಅಂದರೆ 1999ರಿಂದ 2003ರಲ್ಲಿ ಏನು ಸರ್ಕಾರ ಇತ್ತು, ಆವಾಗ ನಂಜುಂಡಪ್ಪ ವರದಿ ಪ್ರಕಾರ ಕಾರ್ಯಕ್ರಮಗಳನ್ನು ರೂಪಿಸಿದ್ವಿ. ಅವನ್ನು ಮುಂದುವರಿಸ್ಕೊಂಡು ಬರಲಾಗಿದೆ. ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿರ್ತಕ್ಕಂಥ ಉತ್ತರ ಕರ್ನಾಟಕಕ್ಕೆ ನ್ಯಾಯ ನೀಡ್ತಕ್ಕಂಥ ಕಾರ್ಯಕ್ರಮಗಳು ಬರಬೇಕು. ಅದಕ್ಕಾಗಿ ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡ್ತಾ ಇದೆ.
ಸರ್, ಅಧಿವೇಶನ 9 ದಿನಕ್ಕೆ ಮೊಟಕುಗೊಳಿಸಲಾಗ್ತಾ ಇದೆ ಅಂತ ಆರ್ ಅಶೋಕ್ ಅವರು ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ, ನಾವು 19ನೇ ತಾರೀಕಿಗೆ ಮುಗಿಸ್ಬೇಕು, 20ನೇ ತಾರೀಕಿಗೆ ಸಾಹಿತ್ಯ ಸಮ್ಮೇಳನ ಐತೆ ಅಂತೇಳಿ ಮೊದಲೇ ನಿರ್ಣಯ ಮಾಡಿದ್ದು. ಆ BSc ಒಳಗೆ ಪ್ರಥಮ ಸಭೆಯೊಳಗೂ ಅದನ್ನೇ ಹೇಳಿದ್ವಿ, ಅವ್ರದ್ದು ಅದಕ್ಕೆ ಒಪ್ಪಿಗೆ ಇದೆ. ಆದ್ದರಿಂದ ನಾವು ಮೊಟಕುಗೊಳಿಸುವಂಥ ಪ್ರಶ್ನೆ ಇಲ್ಲ.
ಇದು ಪಲಾಯನವಾದ ಅಂತ ಅವ್ರು ಆರೋಪ ಮಾಡ್ತಾ ಇದ್ದಾರೆ. ಸರ್ಕಾರದ ಪಲಾಯನವಾದ ಚರ್ಚೆ ಮಾಡಿ
ಎದಕ್ಕೆ ಪಲಾಯನವಾದ?
ಅಂದ್ರೆ ವಿಷಯಾಂತರ ಮಾಡ್ಲಿಕ್ಕೆ ಪಲಾಯನ ಮಾಡಿದ್ರು.
ಎದಕ್ಕೆ ಪಲಾಯನವಾದ?
ಸಾಕಷ್ಟು ಹಗರಣಗಳಲ್ಲಿ ಸರ್ಕಾರ ಸಿಲುಕೊಂಡಿದೆ.
ಎದಕ್ಕೆ? ಎಲ್ಲಿ ಒಂದು ಹಗರಣದ ಇವತ್ತಿನವರೆಗೂ ಒಂದು ವಾರ ಕಳೆದ್ರು ಇವತ್ತು
ಅಬಕಾರಿ ಹಗರಣ, ಮುಡಾ ಹಗರಣ,
ವಾಲ್ಮೀಕಿ ಹಗರಣ, ಮೂಡ ಹಗರಣ,
ಅದು ಯಾರು ನೀವು ಹೇಳ್ತೀರಲ್ರಿ, ಅವ್ರು ಯಾರು ಹೇಳ್ಬೇಕಲ್ಲ ಅವನ್ನ.
ವಾಲ್ಮೀಕಿ ಹಗರಣ.
ಅಶೋಕ್ ಅವ್ರು ಹೇಳಿರೋದನ್ನ
ಈಗ ನಿಮ್ ಪ್ರಕಾರ
ವಿಧಾನಸಭೆ ಹೇಳ್ರಿ, ಹೇಳ್ತೀನಿ, ವಿಧಾನಸಭೆ ವಿಧಾನ ಪರಿಷತ್ತು ಇರೋದು ಅಲ್ಲೈತಿ, ಅದು ಅಲ್ಲಿ ಏನ್ರ ಹೇಳ್ಬೇಕಲ್ಲ, ಅಲ್ಲಿಂದ ಬರೀರಿ ನೀವು.
ಅಲ್ಲಿ ಬಿಟ್ಟು ಇಲ್ಲಿ ಹೇಳ್ತಾ ಇದ್ದಾರೆ ಅಷ್ಟೇ.
ಅಲ್ಲ, ಅದ್ರ ಬಗ್ಗೆ ಮಾತಾಡ್ಲಿ ಸರ್.